ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಶಿಕ್ಷಣ ಅತ್ಯಗತ್ಯ, ಧೈರ್ಯದಿಂದ ಪರೀಕ್ಷೆಯನ್ನ ಎದುರಿಸಿ ಎಂದು ಕಿರಿಕೊಡ್ಲಿ ಮಠಾಧೀಶರಾದ ಸದಾಶಿವ ಸ್ವಾಮೀಜಿ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಧೈರ್ಯ ತುಂಬಿದರು. ಸೋಮವಾರಪೇಟೆ ಪಟ್ಟಣದ ಎಸ್ಜೆಎಂ ಪ್ರೌಢಶಾಲೆ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಮತ್ತು ಪರೀಕ್ಷಾ ಪರಿಕರ ವಿತರಣಾ ಸಮಾರಂಭದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಇಂದು ಸ್ಪರ್ಧಾತ್ಮಕ ಯುಗ, ನಾವು ಎಷ್ಟು ಕಲಿತರೂ ಸಾಲದು. ಆದ್ದರಿಂದ ಎಲ್ಲರೂ ಗಮನವಿಟ್ಟು ಪಾಠ ಕೇಳಿಸಿಕೊಳ್ಳಬೇಕು ಹಾಗೂ ಮನಸ್ಸಿಟ್ಟು ಓದಬೇಕೆಂದರು. ಪರೀಕ್ಷೆಯ ಬಗ್ಗೆ ಭಯಬೇಡ, ಹತ್ತು ತಿಂಗಳಲ್ಲಿ ನೀವು ಕಲಿತಿದ್ದನ್ನ ನೀವು ಬರೆಯುತ್ತೀರಿ ಅಷ್ಟೇ. ಆದ್ದರಿಂದ ಮೊದಲು ಪ್ರಶ್ನೆ ಪತ್ರಿಕೆಯನ್ನ ಗಮನವಿಟ್ಟು ಓದಿರಿ, ಸುಲಭದ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸಿ, ಯಾರೂ ಆತಂಕಕ್ಕೆ ಒಳಗಾಗಬೇಡಿ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ ಮಾತನಾಡಿ, ವಿದ್ಯಾರ್ಥಿಗಳು ಸಮಾಧಾನದಿಂದ ಪರೀಕ್ಷೆ ಬರೆಯುವ ಮನಸ್ಥಿತಿಯನ್ನ ಬೆಳೆಸಿಕೊಳ್ಳಿ, ಹೆದರಿಕೆ ಬೇಡವೆಂದರು. ಪರೀಕ್ಷೆಯ ಸಮಯದಲ್ಲಿ ಮೊದಲ ಹದಿನೈದು ನಿಮಿಷ ಪ್ರಶ್ನೆಗಳನ್ನು ಓದಲು ಮೀಸಲಾಗಿರುತ್ತೆ. ಆದ್ದರಿಂದ ಮೊದಲು ಪ್ರಶ್ನೆಯನ್ನ ಅರ್ಥ ಮಾಡಿಕೊಳ್ಳಿ ಎಂದರು.
ಅಂತದ್ದು ನಡೀತದೆ, ಹೌದಲ್ವಾ? ನೀವು ಯಾವತ್ತೂ ಕೂಡ ಈ ಪರೀಕ್ಷೆಗೆ ಆತಂಕ ಪಡ್ತಕ್ಕಂಥದ್ದಲ್ಲ. ಇದು ಒಳ್ಳೆಯ ಶಿಕ್ಷಣ ಸಂಸ್ಥೆ ಆಗಿದೆ. ಆದಷ್ಟು ಹೆಣ್ಮಕ್ಳೇ ಜಾಸ್ತಿ ಕಾಣ್ತಾ ಇದ್ದಾರೆ ಹತ್ತನೇ ತರಗತಿ, ಹೌದಾ? ಹಾ, ಹೆಣ್ಮಕ್ಳು ಎಷ್ಟಿದ್ದೀರಿ ಹತ್ತನೇ ತರಗತಿಲಿ? ಏಯ್ತು ನೈನ್ತು ಟೆಂತ್ ಎಲ್ಲ ಇದ್ದಾರೆ ಅಲ್ಲಿ. ಹಾ ಹಾ. ಅದರಿಂದ ಆತಂಕ ಪಡುವ ವ್ಯವಸ್ಥೆ ನಿಮ್ಮ ಪರೀಕ್ಷೆಗೆ ಯಾವತ್ತೂ ಕೂಡ ಇಲ್ಲ. ಅದರ ಜೊತೆಗೆ ಅಕಸ್ಮಾತ್ ನಾವು ನಾವು ಇಲ್ಲಿ ನಿಂತಿದ್ದೀವಲ್ವ, ಈಗ ನಿಮಗೆ ಮಾತಾಡೋಕ್ಕೆ, ನಿಮಗೆ ಧೈರ್ಯ ತುಂಬಕ್ಕೆ ನಾನು ಇಲ್ಲಿ ನಿಂತಿದ್ದೀನಿ. ಆದರೆ ನಾನು ಪಾಸ್ ಆಗಿರೋದೇ ಮೂವತ್ತೈದು ಅಂಕ ತಗೊಂಡು ತಿಳ್ಕೊಳ್ಳಿ. ಆದ್ರಿಂದ ನೀವು ಆತಂಕ ಪಡುವ ವ್ಯವಸ್ಥೆ ಇಲ್ಲ.
ಸ್ಥಳೀಯ ವಿರಕ್ತ ಮಠದ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿ ಕಾರ್ಯಕ್ರಮದ ನೇತೃತ್ವ ವಹಿಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಪರಿಕರಗಳನ್ನು ವಿತರಣೆ ಮಾಡಿದರು. ಪಟ್ಟಣ ಪಂಚಾಯಿತಿ ಸದಸ್ಯ ಮೃತ್ಯುಂಜಯ, ಮಾಜಿ ಸದಸ್ಯ ಎಸ್ ಮಹೇಶ್, ಮುಖ್ಯೋಪಾಧ್ಯಾಯರಾದ ಮಾರಪ್ಪ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.